ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಗಳವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಕಡಲೆಕಾಯಿನ ಬೇಯಿಸಿಟ್ಟು ಜೊತೆಗೆ ದೊಡ್ಡಮ್ಮ ಬೋಂಡ ಮಾಡ್ತೀನಿ ಅಂತ ಹೇಳಿದರು. ಅವ್ರು ಹಾಲು ಕರಿಯೋಕೆ ಹೋಗಿದ್ರು. ಅಷ್ಟೊತ್ತಿಗೆ ನಾನು ಇದನ್ನು ಸ್ವಲ್ಪ ಹೆಚ್ಚಿಡೋಣ ಅಂತೇಳ್ಬಿಟ್ಟು ಹೆಚ್ಚಿಟ್ಬಿಟ್ಟು ಹೊಲ್ದತ್ರ ಹೋಗಿ ಬರೋಣ ಅಂತೇಳ್ಬಿಟ್ಟು ನಾನು ಸಚ್ಚು ಇಬ್ಬರು ಹೊರಟ್ವಿ. ನಾನು ಅವನನ್ನು ಬೇಡ ಅಂತ ಹೇಳಿದೆ, ಆದರೂ ಅವನು ಹಠ ಮಾಡಿ ನಾನು ಬರ್ತೀನಮ್ಮ ಅಂತಂದ. ಹೇಗೋ ಅವನನ್ನು ಕರ್ಕೊಂಡು ಹಾಗೆ ನಡ್ ತಿರ್ಗಾಡ್ಕೊಂಬರೋಣ ಅಂತೇಳಿ ಹೊಲ್ದತ್ರ ಹೊರಟ್ವಿ. ಈಗ ಆಲ್ರೆಡಿ ಬೋರೆ ಹೊಲ ಹೊಲ್ದತ್ರ ಅಂದರೆ ಅದೇ ನಮ್ಮ ಯಜಮಾನ್ರ ಹೊಲ್ದತ್ರ ಹೋಗ್ಬಿಟ್ಟು ಬಂದೆ. ಅದನ್ನು ಮುಗಿಸ್ಕೊಂಡು ಇಲ್ಲಿ ಅಮ್ಮರ ಹೊಲದ ಕಡೆ ಬರೋಣ ಅಂತೇಳ್ಬಿಟ್ಟು ಬರ್ತಾ ಇದ್ದೆ. ಅವನಂತೂ ಕೆಳಗಡೆ ನಡ್ಕೊಂಬರೋಕ್ಕೆ ರೆಡಿ ಇಲ್ಲ, ಎತ್ಕೊ ಅಮ್ಮ ಎತ್ಕೊ ಅಮ್ಮ ಅಂತೇಳಿ ಹಠ ಮಾಡ್ತಿರ್ತಾನೆ. ನಡ್ಕೊಂಬಾರೋ ಅಂದರೆ ಕೇಳಲ್ಲ, ಬರಬೇಕಾದ್ರೆ ನಡ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಬಟ್ ಬಂದ ಮೇಲಂತೂ ಅವನ ಚಾಳಿ ಅದೇನೆ, ಎತ್ಕೋ ಎತ್ಕೋ ಕಾಲು ನೋವುತ್ತೆ ಅಮ್ಮ ಎತ್ಕೋ ಅಮ್ಮ.
ಅಂತ ಡೌಗಳನ್ನ ಚೆನ್ನಾಗಿ ಮಾಡ್ತಾನೆ ಅವನು. ಹೋಗಲಿ ಅಂತೇಳಿ ಇನ್ನೇನು ಎತ್ಕೊಂಡು ಅವನನ್ನು ನಿಧಾನಕ್ಕೆ ನಡ್ಕೊಂಡು ಬರ್ತಾ ಇದ್ದೆ. ಇಲ್ಲಿ ಅಮ್ಮ ಹೊಲ್ದತ್ರಕ್ಕೆ ಆಲ್ರೆಡಿ ಅಮ್ಮ ಬೇಗನೆ ಬಂದಿತ್ತು. ಯಾಕೆ ಅಂತಂದರೆ ಜೋಳಗೆ ಎಷ್ಟೊಂದು ಹತ್ರ ಎಲ್ಲ ಪಕ್ಷಿಗಳು ಆಯ್ಕೊಂಡ್ಬಿಟ್ಟೈತೆ ಅಲ್ವಾ, ಅದಕ್ಕೆ ಸ್ವಲ್ಪ ಬೀಜ ನೆಡೋಣ ಅಂತ ಬಂತು. ಏನಂದರೆ ಫ್ರೆಂಡ್ಸ್, ಅದು ಇವಾಗ ನೆಟ್ಟರು ಒಂದು ಸಮ ಈಗ ಆಲ್ರೆಡಿ ನೆಟ್ಟಿರೋದ್ರ ಸಮ ಬರೋದಿಲ್ಲ. ಅದು ನಾವು ಮಾತೆ ಮುರಿಬೇಕಾದ್ರೆ ಅದ್ರಲ್ಲಿ ಅರ್ಧಂಬರ್ಧ ಸಿಗುತ್ತರೂ ಸಿಗುತ್ತೆ, ಸಿಗಲಿಲ್ಲ ಅಂದರೆ ಬರೀ ಕಡ್ಡಿ ಕೌಂಟ್ ಆಗುತ್ತೆ ಅಷ್ಟೇ. ಯಾಕಂದರೆ ನಾವು ಮುರಿಯೋ ಟೈಮ್ಗೆ ಒಂದು ಸಮ ಬರೋಲ್ಲ ಅಲ್ವಾ, ಅದು ಒಂದೇ ಸರಿ ನೆಟ್ಟಾಗಿ ಬಂದರೆ ಚೆನ್ನಾಗಿ ಬರುತ್ತೆ. ಬಟ್ ಇವಾಗ ಹಿಂದೆ ಮುಂದೆ ಆಯಿತು ಅಂತಂದರೆ ಅಷ್ಟು ವರ್ಕೌಟ್ ಆಗೋಲ್ಲ. ಆದರೂ ನಮ್ಮಮ್ಮ ತುಂಬ ತೆಳ್ಳಗಾಗೈತೆ, ಬೇಕು ನೆಡಬೇಕು ಅಂತೇಳ್ಬಿಟ್ಟು ನೆಡೋಣ ಅಂತ ಬಂತು. ಹಂಗೆ ಬಂದೆ, ಪಕ್ಕದ ಹೊಲದವ್ರು ಬಂದು ಅವರು ಕೂಡ ಇವತ್ತು ಕೂಪರ್ ಓಡಿಸ್ಬಿಟ್ಟು ಜೋಳ ನೆಡ್ಸೋಣ ಅಂತ ನೆಡೆಸ್ತಾ ಇದ್ರು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಅದು ಬೀಜ ಹಂಗಿರುತ್ತೆ ನೋಡಿ, ನೋಡೋದಕ್ಕೆ ಕಡಲೆಕಾಯಿ ಬೀಜ ಇದ್ದಂಗೆ ಇರುತ್ತೆ, ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ. ಬಟ್ ಆ್ಯಕ್ಚುಲಿ ಅದು ಬೇಬಿ ಕಾರ್ನ್ ಬೀಜ. ಹೇಳಿದ್ನಲ್ಲ ನಾನು ಆಗಲೇ, ಪಕ್ಕದ ಹೊಲದವರು ಕೂಡ ಜೋಳವನ್ನು ನೆಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಅದು ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮುಂದೆ ಹೋದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಮುಂಚೆ ಎಲ್ಲ ಜನರನ್ನೇ ಆಳ್ಗಳು ಕರ್ಕೊಂಡು ನೆಡೆಸೋರು, ಇವಾಗಂತೂ ಮಷಿನ್ ಯುಗ ಬಂದ್ಬಿಟ್ಟೈತೆ, ಯಂತ್ರದ ಯುಗ ಅಲ್ವಾ. ಇದಕ್ಕೂ ಕೂಡ ಮಷಿನ್ ಬಂದಿದೆ. ಆಳ್ಗಳು ಒಂದು ನಾ four to five hours six seven eight hours ನೆಡೋದನ್ನ ಇದು within half an hour to one ಅವರಲ್ಲಿ ಕೆಲಸವನ್ನು ಕ್ಲೋಸ್ ಮಾಡುತ್ತೆ. ಇಷ್ಟೇ ಅವ್ರು ಏನು ಮಾಡ್ತಿದ್ದಾರಲ್ಲ ಇದೇ ಥರ ಅಲ್ಲಿ ಡಬ್ಬ ಅಲ್ಲಿ ಬಾಕ್ಸ್ ಕಾಣಿಸ್ತೆ, ಅದಕ್ಕೆ ಬೀಜ ತುಂಬಿಡ್ತಾರೆ. ಅದೇನು ಹಿಂಗೆ ಒಳ್ಳೆ ಚಕ್ರ ಥರ ಮುಳ್ಳು ಮುಳ್ಳು ಥರ ಇದೆ ಅಲ್ವಾ, ಅದು ಹಿಂಗೆ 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 ಸಿಗಾಕೊಂಡು ಸಿಗಾಕೊಂಡು ಹಿಂಗೆ ಅದು ಮೂವ್ ಮಾಡ್ತಾ ಹೋಗ್ತಿದ್ದಂಗೆ ಅದು ಚುಚ್ಕೊಂಡು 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 ಹೋಗುತ್ತೆ. ಸೊ ತುಂಬ ಈಸಿ ಆಗುತ್ತೆ, ಕೆಲಸ ಕೂಡ ಕಡಿಮೆ. ಅದಕ್ಕೆ ಪೆಟ್ರೋಲ್ ಡೀಸೆಲ್ ಎಲ್ಲ ಏನೂ ಇಲ್ಲ ಅನಿಸುತ್ತೆ. ಅದು ಹೇಗೆ ವರ್ಕ್ ಮಾಡುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಅದು ಚಾರ್ಜಿಂಗ್ ಮೇಲೆ ವರ್ಕ್ ಮಾಡುತ್ತೋ ಪೆಟ್ರೋಲ್ ಡೀಸೆಲ್ ಮೇಲೆ ವರ್ಕ್ ಮಾಡುತ್ತೋ ಇಲ್ಲ, first of all petrol diesel ಆ ಥರದ್ದೆಲ್ಲ ಏನೂ ಇಲ್ಲ, ಏನು ಬೇಸಿಸ್ ಮೇಲೆ ವರ್ಕ್ ಮಾಡುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾದರೆ ನಾನು ನಿಮ್ಗೆ ಅದರಲ್ಲಿ ಹೇಳ್ತೀನಿ. ಹಿಂಗೆ ಅವರು ನೆಡ್ತಾಯಿದ್ರು. ನಾನು ಹೇಳಿದ್ನಲ್ಲ ಆವಾಗಲೇ, within half an hour to one hour ಒಳಗಡೆ ಅವ್ರ ಕೆಲಸವನ್ನು ಮುಗಿಸ್ಕೊತಾರೆ. ಅಮೌಂಟಲ್ಲಿ ಏನು ವೇರಿಯೇಷನ್ ಇಲ್ಲ, ಆಳ್ಗಳಿಗೂ ಅಷ್ಟೇ ಬರುತ್ತೆ, ಇದಕ್ಕೂ ಅಷ್ಟೇ ಬರುತ್ತೆ.
ಏನು ಟೈಮಿಂಗ್ಸ್ ಬೇಗ ಆಗುತ್ತೆ, ಅದಾದರೆ ಲೇಟ್ ಆಗುತ್ತೆ ಅನ್ನೋಂಥದ್ದು. ಸೊ ಅವ್ರು ಅದನ್ನು ಹಾಗೆ ನೆಡ್ತಾಯಿದ್ರು. ಇಲ್ಲ ಅಮ್ಮ ಬಂದು ಆ ಜೋಳಕ್ಕೆ ಅದೇ ಪಿಗ್ಗಿ ನೆಡಬೇಕು ಪಕ್ಷಿ ಹಾಕೊಂಡ್ರ ಹತ್ರ ಅಂತ ಹೇಳಿದ್ನಲ್ಲ, ಅದಕ್ಕೆ ಇಲಿ ಔಷಧಿ ಔಷಧಿ ಎಲ್ಲ ಮಿಕ್ಸ್ ಮಾಡಿ ಪಕ್ಷಿಗಳು ಹಾಯಬಾರ್ದು ಸ್ಮೆಲ್ಲಿಗೆ ಅಂತೇಳಿ ಸರ್ಕಸ್ ಮಾಡುತ್ತೆ. ಸೊ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನೆಡೋದಕ್ಕೆ ರೆಡಿ ಮಾಡ್ಕೋತಾಯಿದ್ರು. ಹಾಗೆ ಆ ಹೊಲನೂ ಮುಗಿಸ್ಕೊಂಡು ಈ ಹೊಲ ಕೂಡ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರ್ತಾ ಇದ್ವಿ ಫ್ರೆಂಡ್ಸ್. ಮತ್ತು ಯಾರೋ ಅಲ್ಲಿ ಪಕ್ಕದ ಹುಡುಗ ಕೂಡ ಬಂದಿದ್ದ ಹಸು ಮೇವು ಕುಯ್ಯೋಕ್ಕೆ ಅಂತ, ಅವ್ನು ಬಂದರೆ ಅವನ ಹತ್ರನೇ ಮನೆಗೆ ಬಿಡಿಸ್ಕೋತೀವಿ.